ಆಗಿರೋದು ಕೂಡ ಕೋಲಾರ ಚಿಕ್ಕಬಳ್ಳಾಪುರ ಭಾಗ. ಆ ಕೋಲಾರ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಅವರು ಹೆಚ್ಚಾಗಿ ಕೃಷಿಗಿಂತ ಹೆಚ್ಚಾಗಿ ಇದನ್ನೇ ನಂಬಿಕೊಂಡು ನಮ್ಮ ಈ ಕಡೆ ಇಲ್ಲ, ಈ ಕಡೆನೂ ಕೂಡ ಪರವಾಗಿಲ್ಲ, ಆದರೂ ಕೂಡ ಇಲ್ಲಿಗಿಂತ ಹೆಚ್ಚಿನ ಜೀವನ ಮಟ್ಟನ ಚೆನ್ನಾಗಿ ರೈತರು ಕೂಡ ಚೆನ್ನಾಗಿ ಬದುಕ್ತಾ ಇದ್ದಾರೆ, ಬಾಳ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಕೂಡ ನೀವೆಲ್ಲ ಈ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ನನ್ನ ಉದ್ದೇಶ ಅಂದ್ರೆ ಈ ಕಾರ್ಯಕ್ರಮ ಭಾಗವಹಿಸಾದ್ಮೇಲೆ ನೀವೆಲ್ಲರೂ ಕೂಡ ಈ PMFME ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲೋನಲ್ಲಿ ನೀವೆಲ್ಲ ಕೂಡ ಭಾಗವಹಿಸ್ತಾರೆ ಅಂತ ನನ್ನ ಒಂದು ಉದ್ದೇಶ. ಬಟ್ ಈಗ ತರಬೇತಿಗಳನ್ನು ಮಾಡಿದಾಗೆಲ್ಲ ಲೋನ್ ಇದೆ, ಎಷ್ಟರ ಮಟ್ಟಿಗೆ ಅಂದರೆ ಶೇಕಡ 60ರಿಂದ 75 ತನಕ ಕೊಡ್ತಾರೆ ಸಬ್ಸಿಡಿನ. ನೀವು ಆಸಕ್ತಿ ತೋರಿಸಿ ಅದನ್ನು ಮುಂದೆ ಬಂದು ಅದನ್ನು ನೀವು ತಾಂತ್ರಿಕವಾಗಿ ಆಗಿರ್ಬೋದು ಅಥವಾ ಬ್ಯಾಂಕಿಗೆ ಸಂಬಂಧಪಟ್ಟ ಯಾವುದೇ ಮಾಹಿತಿ ಆಗಿರ್ಬೋದು, ಅಟ್ಲೀಸ್ಟ್ ನನಗೆಲ್ಲ ತರಬೇತಿಗಳು ಭಾಗವಹಿಸಿದೆ, ಅಟ್ಲೀಸ್ಟ್ ಏನೋ ಒಂದು ಮುಗಿತು ಬಂದ ತರಬೇತಿ ಕರೆದಿದ್ರು ಅನ್ನಿಸ್ಕೊಳ್ಳೋದು. ಇವ್ರು ಇದಾದ ನಂತರ ನಿಮ್ಗೆ ಲೋನ್ ಪ್ರೊಸೆಸಿಂಗ್ಗೆ ಡಾಕ್ಯುಮೆಂಟ್ ಸಂಬಂಧಪಟ್ಟ ಅದಕ್ಕೂ ಗೈಡ್ ಮಾಡೋಕ್ಕೆ ಬ್ಯಾಂಕ್ ಮ್ಯಾನೇಜರ್ ಕೂಡ ಬರ್ತಾರೆ ಈ ಸೆಷನ್ ಆದ ನಂತರ. ಎಲ್ಲರೂ ದಯವಿಟ್ಟು ಭಾಗವಹಿಸಿ ಈ ಕಾರ್ಯಕ್ರಮ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋದು ನನ್ನ ಉದ್ದೇಶ ಅಷ್ಟೇ. ಸೊ ಹೀಗಾಗಿ ನಾನು ಹೆಚ್ಚು ಮಾತಾಡೋಕೆ ಹೋಗ್ತಾ ಇಲ್ಲ. ಈಗ ನೆಕ್ಸ್ಟ್ ಈಗ ಡಾಕ್ಟರ್ ಶ್ರೀಧರ್ ಸರ್ ಇದ್ದಾರೆ, ಅವ್ರು ನಿಮ್ಗೆ ಹೈನುಗಾರಿಕೆ ಸಂಬಂಧಪಟ್ಟಾಗೆ ನಿಮ್ಗೆ ಏನು ಡೌಟ್ಗಳಿದ್ರೆ ಕೂಡ ಅದನ್ನು ತಾವು ಕೂಡ ನೋಟ್ ಮಾಡ್ಕೊಳ್ಳಿ. ಅದನ್ನ ನಂತರ ಕಾರ್ಯಕ್ರಮ ನಡೆಯೋದ್ರಿಂದ ಡಿಸ್ಟರ್ಬ್ ಮಾಡೋದು ಬೇಡ. ನಂತರ ತಮ್ಮ ಏನು ಡೌಟ್ ಸಂಬಂಧ ಪರಿಹಾರ ಇರುತ್ತೆ ಅದನ್ನೆಲ್ಲ ಕೇಳ್ಕೊಳ್ಳಿ ಅಂತ ಹೇಳ್ತಾ. ಸರ್,
ಸರ್, ನಿಮ್ಮ ಪರಿಚಯ ಆಗಲಿಲ್ಲ.
ನನ್ನ ಹೆಸರು ಶಿವಮೂರ್ತಿ ಪಿ, ಈ ಸಂಸ್ಥೆಯ ಮುಖ್ಯಸ್ಥರು.
ಸ್ವಲ್ಪ ಹಾಳೆಗಳೆಲ್ಲರೂ ತಗೊಳ್ಳಿ. ಕೆಲವು ಪಾಯಿಂಟ್ಗಳು ನಿಮಗೆ ಇಂಪಾರ್ಟೆಂಟ್ ಅಂತ ಅನ್ಸಿದ್ರೆ ಬರ್ಕೊಳ್ಳಿ ದಯವಿಟ್ಟು.
ಮೇಡಮ್, ಪೆನ್ ಇದ್ದಿದೆಯಾ? ಪೆನ್
ಎಲ್ಲ ನಾಲ್ಕು ಒಂದು ಬ್ರೇಕ್ ಒಂದು ಕೊಡಿ ಸಾಕು, ಬರ್ಕೊತಾರೆ.
ಎಕ್ಸಾಮ್ಗೆ ಬೇಕು.
ನಾವು ರೆಕಾರ್ಡ್ ಮಾಡ್ಕೋತೀವಿ, ಸಾಕು.
ಚನ್ನಬಸವಣ್ಣ ತೊಳಿ.
ಕೊಡಿ ಇಲ್ಲಿ ಕಡೆ ತಿಕ್ಕೊಂಡು ತಗೊಳ್ಳ, ಇಸ್ಕೊಳ್ಳ.
ತಗೊಳ್ಳಿ ಬುದ್ಧಿ.
ಸಾಕು, ಅದೇ ಸಾಕು ಬಿಡು.
ಮಾಡೋದು ಅಲ್ಲಿ
ಇಲ್ಲ.
ಬರೀ.
ಸಾಕಿದಿರಿ ಅಂತ ಒಂದು ಮಾಹಿತಿ.
ಸಾಕಿದೀವಿ ಸರ್, ಇರೋರೆಲ್ಲ ಸಾಕಿದಾರೆ ಬಂದಿದ್ದೀನಿ.
ಹಾಲು ಒಕ್ಕೂಟದ ಸದಸ್ಯರಾ?
ಹಾಂ.
ಅದೇ ಕೆಲವು ಸದಸ್ಯರು ನೋಡಿದೀನಿ ನಾನು, ಮುಖ ಪರಿಚಯ ಇದೆ
ಹಾಲು ಒಕ್ಕೂಟನೂ ಇದ್ದಾರೆ, ಕೃಷಿನೂ ಮಾಡ್ತಾರೆ.
ಬರೀ ಮೂರು ಸಾರಿ ಅದ್ರಲ್ಲಿ ಏನು ಆದಾಯ ಇಲ್ಲ.
ಯಾವ್ದ್ರಲ್ಲಿ?
ಹೈನುಗಾರಿಕೆಯಲ್ಲಿ ಹಾಲು ಕೊಡ್ತೀವಿ, ನಾವು ಯಾಕೆ ಸ್ಪೀಡ್ ಹಾಕ್ತೀವಿ, ಹಾಲು ಕರಿತೀವಿ, ಅದಕ್ಕಂತೆ ಅಲ್ಲ.
ಹೈನುಗಾರಿಕೆಯಲ್ಲಿ ಅಲ್ಲ, ಹೈನುಗಾರಿಕೆ ಉಪಕಸುಬು ಅಂತ ಕರಿತೀವಿ ನಾವು, ಕಸುಬು ಅಂತ ಕರೆಯಲ್ಲ. ಹೈನುಗಾರಿಕೆ ಅನ್ನೋದು ಇಲ್ಲಿ ತನಕ ನಮ್ಮ ದೇಶದಲ್ಲಿ ನಾವು ಮಾಡ್ಕೊಂಡ್ ಬಂದಿರೋದು ಅಂತಂದ್ರೆ ಹೈನುಗಾರಿಕೆ ಅನ್ನೋದು ಉಪಕಸುಬು. ಇದನ್ನ ಮುಖ್ಯ ಕಸುಬು ಅಂತ ನಾವಿನ್ನೂ ಪರಿಗಣಿಸಿಲ್ಲ ನಾವು. ಉಪಕಸುಬು ಅಂದ್ರೆ ಅದು ಯಾವ್ದ್ರ ಜೊತೆ ಉಪಕಸುಬು ಅಂದ್ರೆ ಕೃಷಿ ಜೊತೆ, ಕೃಷಿಗೆ ಪೂರಕವಾಗಿರುವಂತಹ ಉಪಕಸುಬು. ಕೃಷಿಯಿಂದ ನಮ್ಗೆ ಸ್ವಲ್ಪ ಆದಾಯ ಬರ್ತಿದೆ, ಅದು ಈಗ ಕಡಿಮೆ ಆದಾಯ ಆಗ್ತಿದೆ. ಅದ್ರ ಜೊತೆ ಇದ್ರದ್ದು ಒಂದು ಕಡಿಮೆ ಆದಾಯ, ಎರಡು ಆದಾಯ ಸೇರ್ಕೊಂಡಾಗ ಸ್ವಲ್ಪ ಕೈ ತುಂಬುತ್ತೆ ಅಂತ ಆ ಥರ. ಬಟ್ ಇದನ್ನ ಮುಖ್ಯ ಕಸುಬು ಮಾಡ್ಕೋಬಹುದು. ಈಗಿನ ಹೊಸ ಏನು ಯುವಕರು ಈಗ ಈಗ ಮುಂಚೆ ಎಲ್ಲ ನಮ್ಮ ನಮ್ಮ ತಂದೆ ತಾಯಿ ಅಂದ್ರೆ ಕಾಲದಲ್ಲಿ ಅಂತಂದ್ರೆ ಓದಕ್ ಬರ್ದಿರೋನು ದನ ಕಾಯೋದು ಅನ್ನಂಗಿತ್ತಲ್ವಾ? ಈಗ ಹಂಗಿಲ್ಲ. ಈಗ ಎಲ್ಲ ನಿಮ್ಮ ಮಕ್ಕಳೆಲ್ಲ ಎಲ್ಲರೂ ಎಜುಕೇಟೆಡ್. ನೆಕ್ಸ್ಟ್ ಎಜುಕೇಟೆಡ್ ಆದ್ರೆ ಹೈನುಗಾರಿಕೆ ಮಾಡಕ್ ಬರ್ತಾರೆ. ಅಥವಾ ನಿಮ್ಮಲ್ಲೂ ತುಂಬಾ ಜನ BSc MSc ಎಲ್ಲ ಮಾಡ್ಕೊಂಡಿರೋರು ಇರ್ಬೋದು, ಮಾಡ್ತಾ ಇದ್ದೀರಿ. ಅಂದ್ರೆ ನೀವು ಸಾಕೋ ರೀತಿ ಬೇರೆ, ಎಜುಕೇಶನ್ ಇಲ್ದಿರುವಂಥವ್ರು ಸಾಕೋ ರೀತಿ ಬೇರೆ ಅಂತ ಹೇಳಕ್ ಬಂದೆ. ಆ ತರ ನಾವು ಪೂರ್ಣ ಮಾಹಿತಿಯಿಂದ ನಾವು ಸಾಕಿದ್ರೆ ಇದನ್ನ ನಾವು ಮುಖ್ಯ ಕಸುಬನ್ನಾಗೂ ಮಾಡ್ಕೋಬಹುದು. ಉಪಕಸುಬು ಹೇಗೆ, ಮುಖ್ಯ ಕಸುಬು ಹೇಗೆ, ಎರಡು ಬೇರೆ ಬೇರೆ ನಾವು ನೋಡ್ಕೊಂಡು ಹೋಗೋಣ. ನೆಕ್ಸ್ಟ್ ಬಂದ್ರೆ ಅಥವಾ ನಿಮ್ಗೆ ಏನಾದ್ರು ಪ್ರಶ್ನೆ ಇದ್ರೆ ಕೊನೆಯಲ್ಲಿ ಕೇಳಿ, ಮಧ್ಯ ಮಧ್ಯದಲ್ಲಿ ಕೈ ಎತ್ಬಿಟ್ಟು ನೀವು ಕೇಳಿ, ಆಯ್ತಾ? ಹೈನುಗಾರಿಕೆಯಲ್ಲಿ ಈಗ ನೀವೆಲ್ಲ ತೊಡಸ್ಕೊಂಡ್ ಬಂದಿದ್ದೀರಿ, ನೀವೆಲ್ಲ ಡೈರಿ ಮೆಂಬರ್ಸ್ ಇದ್ದೀರಿ, ಹಸು ಸಾಕಿದ್ದೀರಿ, ಫೀಡ್ ಹಾಕ್ತಾ ಇದ್ದೀರಿ. ಇನ್ನೇನು ವಸ್ತು ಅಂತ ಅನ್ನೋದಾದ್ರೆ ನನ್ನ ಈಗ 11 ವರ್ಷ ಸರ್ವೀಸಲ್ಲಿ ನಾನು ನೋಡೋ ಹಾಗೆ ಎಲ್ಲ ಮಾಹಿತಿ ಇದ್ರೂನು ಕೆಲವು ಕಡೆ ಎಲ್ಲೋ ನಾವು ತಪ್ಪು ಮಾಡ್ತಾ ಇರ್ತೀವಿ. ಈ ಹೈನುಗಾರಿಕೆಯ ವಿಚಾರದಲ್ಲಿ ಏನ್ ಸಮಸ್ಯೆ ಅಂದ್ರೆ, ನಾವು ತಪ್ಪು ಮಾಡಿದ್ವಿ ಅಂದ್ರೆ ತಕ್ಷಣ ನಮ್ಗೆ ಗೊತ್ತಾಗಲ್ಲ, ತಪ್ಪಾಯ್ತು ಅಂತ ನಮ್ಗೆ ಗೊತ್ತಾಗಲ್ಲ. ಈಗ ಏನೋ ಇವತ್ತೇನೋ ಸ್ವಲ್ಪ ನಾವು ಕಡಿಮೆ ಕೊಟ್ವಿ, ನಾಳೆಗೆ ನಮ್ಗೆ ಹಾಲು ಕಡಿಮೆ ಆಯ್ತು ಅಂದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ, ನಾವು ನಾಳೆಗೆ ಪುನಃ ಜಾಸ್ತಿ ಮಾಡ್ಕೋಬೋದು, ಹಂಗೆ ಗೊತ್ತಾಗಲ್ಲ. ಹೋಗ್ತಾ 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 ಒಂದಿನ ಹಸುದು ಜೀವ ಹೋದ್ಮೇಲೆ ನಮ್ಗೆ ಗೊತ್ತಾಗಲ್ಲ. ಯಾರಾದ್ರೂ ನಿಮ್ಮಲ್ಲಿ ಹಸುಗಳು ಅಥವಾ ನಿಮ್ಮ ಪಕ್ಕದಲ್ಲಿ ಹಸುಗಳು ಒಂದಿನ ಕೂರ್ತು ಸರ್ ಆಮೇಲೆ ಹೇಳ್ತಾ ಇಲ್ಲ ಅಂತ ಕೇಳಿದ್ರೆ ಆ ಥರ ನೋಡಿರ್ತೀರ?
ಹಾಂ,
ನೋಡಿದೀವಿ.
ಎಷ್ಟು ಜನದ್ದು ಆಗಿರ್ಬೋದು ಅಂತ ಎಷ್ಟು ಜನ ನೋಡಿದ್ರಿ ಕೇಳ್ತೀರಾ? ಸುಮ್ಮನೆ ಇರ್ತೀರ
ರಾಜಣ್ಣ ಬಂದಿದ್ದ ಕರ್ಕ.
ಹಾಂ, ನಮ್ಮದೇ ಆಗಿದೆ.
ಅಲ್ವಾ?
ಹಾಂ.
ಹಸು ಕೂರ್ತಿದೆ ಸರ್, ಆಮೇಲೆ ನಿಲ್ತಾ ಇಲ್ಲ, ಮೆಷಿನ್ ಹಾಕಿ ನಿಲ್ಸಿದ್ರು ಕಾಲು ಊರಲ್ಲ, ಬಟ್ ಚೆನ್ನಾಗಿ ಮೇವು ತಿಂತಾ ಇರುತ್ತೆ.
ನೀನು ನಂದೆಲ್ಲೋಗಾಯ್ತು. ಆಗಿತ್ತಲ್ಲ. ನನ್ನ
ಹ್ಞೂ.
ಮೇವು ಹಾಕಿದ್ರೆ ಮೇವು ತಿಂತಾ ಇರುತ್ತೆ, ಸಗಣಿ ಹಾಕ್ತಾ ಇರುತ್ತೆ, ಗಂಜಲ ಹಾಕ್ತಾ ಇರುತ್ತೆ, ನಿಮ್ ಮಾತು ಕೇಳ್ತಾ ಇರುತ್ತೆ, ನೀನು ಒಂದಿನ ಆದ್ಮೇಲೆ ತೆವಳ್ತಾ ಇರುತ್ತೆ, ಬಟ್ ನಿಲ್ತಾ ಇರುತ್ತೆ. ಅದಕ್ಕೆ ಏನು ಅಂತ ಹೇಳಿ ಟ್ರೀಟ್ಮೆಂಟ್ ಮಾಡೋದು ಅಂತ ಏನಾದ್ರು ನೆನಪಿದ್ಯಾ?
ನಮ್ಮದು ಆಗ ಡಾಕ್ಟ್ರ್ ಕರೆಸ್ತು, ಏನೋ ಅವರು ಕಮ್ಮಿ ಅಂದ್ರೆ ಒಂದು 20 ದಿವಸ ಟ್ರೀಟ್ಮೆಂಟ್ ಕೊಟ್ಟರು, ಸರಿ ಮಾಡ್ತೀವಿ ಅಂದರು.
ಎಷ್ಟು ಖರ್ಚಾಗಿರ್ಬೋದು ನಿಮ್ಗೆ?
ಒಂದು 15ರವರೆಗೆ ಖರ್ಚು ಮಾಡಿದ್ರು.
15,000 ಖರ್ಚಾಗಿದೆ. ಅದಾದ್ಮೇಲೆ ಹಸು ಉಳಿತಾ?
ಇಲ್ಲಿ 2,000 ಕೊಟ್ಬಿಟ್ಟು.
ಸತ್ತೋಗುತ್ತೆ. ಈಗ ಅವ್ರು 2,000 ಕೊಡ್ಲಿಲ್ಲ ಅಂತಿದ್ರೆ
ಅಲ್ಲ, ಅದು ನಮ್ಮ ಮನೆ ತಾವ್ ಸಾಯೋದಕ್ಕೆ ಮುಂಚೆ ಕೊಟ್ಬಿಡೋದ ಅಂತ ಕೊಟ್ಬಿಟ್ರೆ ಅಷ್ಟೇ.
ಹಾಂ,
ಅದು ಅದು ಆಯ್ತಿತ್ತು.
100% ಸಾಯುತ್ತೆ.
ಅದು ನಮ್ಮ ಕಣ್ ಮುಂದೆ ಜೀವ ಹೋಗೋದ್ ಬೇಡ ಅಂದ್ಬಿಟ್ಟು ಕೊಟ್ಬಿಟ್ರು.
ಬೇಜಾರಾಗ್ಬಿಡ್ತದಲ್ಲ ಅದು ನೋಡಿ ನೋಡಿ ದಿನ ನೋಡಿ ಬೇರೆ ಹಸುಗೆ ಹಿಂಗ ಆಗ್ಬಿಡ್ತಾ ಉಂಟ ನೋಡಕ್ಕಾಗಲ್ಲ, ಇದಾಡಕ್ಕಾಗಲ್ಲ.
ತಡಿ, ಆಮೇಲೆ ಆಮೇಲೆ ಹೇಳ್ತೀನಿ.
ಹಿಂಸೆ ಜಾಸ್ತಿ ಆಯ್ತು ಅಂದ್ಬಿಟ್ಟು ಕೊಟ್ಬಿಟ್ರು.
ಮೊದಲನೇದು ಆ ಹಸು ನರಳ್ತಾ ಇದೆ, ಆ ಹಸು ನರಳ್ತಾ ಇರುತ್ತೆ. ಆ ನರಳ್ತಿರೋದ್ ನೋಡಿ ನಿಮ್ಗೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ಲೇಬೇಕು ಅನಿಸ್ತಿರುತ್ತೆ.
ಹೌದು.
ಟ್ರೀಟ್ಮೆಂಟ್ 15,000 ಆಗೋಯ್ತು, ಆ ಹಸು ಹೇಳ್ತಾನೂ ಇಲ್ಲ. ಡಾಕ್ಟರ್ನ ಹೇಳ್ತಾ ಅಂತ ಕೇಳಿದ್ರೆ ಹೇಳಲ್ಲ ಅಂತ ಇರ್ತಾರೆ. ಮತ್ ಸಾಯುತ್ತೆ. ಸತ್ ಮೇಲೆ ಪುನಃ ಊತಾಗಕ್ಕೆ ಇನ್ನೊಂದು 2,000.
ಹಾ.
ಇದು ಎಲ್ರಿಗೂ ಆಗುವ ಸಾಧ್ಯತೆ ಇದೆ. ಯಾಕಾಗುತ್ತೆ ಅಂತಂದ್ರೆ ನಾವು ನೋಡ್ಕೊಂಡು ಯಾಕಾಯ್ತು ಅನ್ನೋದು ತುಂಬಾ ಸಲ ನಾನು ಯಾಕೆ ಕೇಳಿದೆ ಅಂದ್ರೆ, ತುಂಬಾ ಸಲ ಇನ್ಸ್ಪೆಕ್ಟರ್ ಯಾರು ಬಂದಿರ್ತಾರೆ, ಓ ಕ್ಯಾಲ್ಸಿಯಂ ಕೊರತೆ ಅಂತ ಹೇಳ್ಬಿಟ್ಟು ಕ್ಯಾಲ್ಸಿಯಂ ಪೌಡರ್ಗಳು ಹಾಕಿರ್ತಾರೆ.
ಒಂದೇ ಸಾಕು ಬಿಡಿ ಮೇಡಮ್, ಸಾಕು.
ಬಟ್ ಅದು ಕ್ಯಾಲ್ಸಿಯಂ ಇಂದ ಆಗೋದಲ್ಲ. ಕ್ಯಾಲ್ಸಿಯಂ ಕೊಟ್ರೆ ಅದು ಸಹಾಯ ಆಗುತ್ತೆ, ಬಟ್ ಕ್ಯಾಲ್ಸಿಯಂ ಕೊರತೆಯಿಂದ ಆಗೋದಲ್ಲ. ಅದು ಯಾಕಾಗುತ್ತೆ ಅಂತ ನೋಡೋಣ. ಓಕೆ, ಅದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ನೀವೆಲ್ಲ ಡೈರಿ ಸಾಕಿದ್ದೀರಿ ಅಂತಂದ್ಮೇಲೆ ಒಂದು ಹಸು ಅದಕ್ಕೆ ಏನೆಲ್ಲ ಕೊಡಬೇಕು ಪ್ರತಿದಿನ ಅಂತ ಯಾರಾದ್ರೂ ಗೊತ್ತಿದೆಯಾ? ಯಾರಾದ್ರೂ ಹೇಳಿ, ಏನ್ ಕೊಡ್ಬೇಕು?
ಯಾಕೋ ಗೊತ್ತಿರಕ್ಕಂತ ಹೇಳಿ ಸರ್.
ಹೇಳಿ, ನೀವೇ ಹೇಳಿ. ಏನೆಲ್ಲ?
ಅಷ್ಟೆಲ್ಲ ತಿಳ್ಕೊಂಡಿಲ್ಲ ಸರ್.
ಹುಲ್ಲು ಹಾಕ್ತೀವಿ.
ನೀರು ಕೊಡ್ಬೇಕು ಸರ್.
ಹುಲ್ಲು ಅಂದ್ರೆ ಹಸಿ ಹುಲ್ಲು.
ಹಸಿರು ಒಣಹುಲ್ಲು.
ಹಸಿರು, ಒಣಹುಲ್ಲು, ನೀರು,
ನೀರು ನಾಲ್ಕೇ
ಮತ್ತೆ ಫೀಡು, ನೀರು.
ಒಬ್ಬೊಬ್ರು ಮಾತಾಡಿ, ಅವ್ರು ಹೇಳಿದಾಗ.
ಅಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಅಷ್ಟೇ ಇರೋದು.
ಒಣ ಹುಲ್ಲು, ಹಸಿ ಹುಲ್ಲು, ಫೀಡು, ನೀರು.
ಅಷ್ಟೇ.
ಈಗ ನನ್ನ ಹತ್ರ ಚೆನ್ನಾಗಿ ಹಸಿ ಹುಲ್ಲು ಇದೆಯಪ್ಪ, ನಾನು ಒಣ ಹುಲ್ಲು ಕೊಡ್ಬೇಕಾ?
ಕೊಡ್ಬೇಕು.
ಕೊಡ್ಬೇಕು. ಯಾಕೆ ಕೊಡ್ಬೇಕು?
ಯಾಕೆ ಅಂತಂದ್ರೆ ಶಕ್ತಿ ಬೇಕಲ್ಲ, ಫ್ಯಾಟ್ ಬೇಕಲ್ಲ, ಅಲ್ಲಿ ಶಕ್ತಿ ಬೇಕಲ್ಲ ಹಸುವಿನ ಒಣಹುಲ್ಲಲ್ಲಿ.
ಒಣ ಹುಲ್ಲು ಎಷ್ಟು ಕೊಡ್ಬೇಕಾಗತ್ತೆ?
ಒಂದು 5 ಕೆಜಿ 10 ಕೆಜಿ ಕೊಡ್ಬೇಕು.
ಒಣ ಹುಲ್ಲನ್ನ 5 ಕೆಜಿ 10 ಕೆಜಿ ಎಲ್ಲರೂ ಕೊಡ್ತೀರಾ ಒಣ ಹುಲ್ಲು? ಯಾರಲ್ಲಿ ಒಣ ಹುಲ್ಲು ಕೊಡದೇ ಇದ್ದೀರಿ?
ಕೊಡ್ತೀವಿ ಸರ್.
ನಾವು ಕೊಡ್ತೀವಿ.
ನೀವು ಕೊಡಲ್ಲ.
ಹಸಿ ಮೇವು ಇದ್ದಾಗ ನಾವು ಉದಾಹರಣೆ ಜೋಳ
ಯಾಕೆ ಕೊಡ್ತೀವಿ?
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರಿಗೆ.
ಒಣ ಮೇವು ಹಾಕ್ದಾಗ ತಿನ್ನಲೇ ಇಲ್ಲ.
ಒಣ ಮೇವು ಹಾಕಿದ್ರೆ ತಿನ್ನಲ್ಲ ಪಾಪ. ನೀವು ತಿನ್ಲೇಬೇಕು 5 ಕೆಜಿ ಅಂತ ಇದ್ದೀರಿ, ಮತ್ತೆ ತಿನ್ನಲ್ಲ.
ತಿನ್ನಕ್ಕೆ ಇಲ್ಲ.
ಬೆಳಗ್ಗೆ ಎದ್ದ ತಕ್ಷಣ
ಒಬ್ರು ಮಾತಾಡಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಇವ್ರು ಹೇಳ್ತಾ ಇದಾರೆ ಹಸಿವಲ್ಲಿದ್ದಾಗ ಒಣಹುಲ್ಲು ತಿನ್ನಲ್ಲ ಅದು ಅಂತ.
ಸರ್, ಬೆಳಗ್ಗೆ ಎದ್ದ ತಕ್ಷಣ ಕೊಟ್ಟರೆ ತಿನ್ನುತ್ತೆ.
ಖಾಲಿ ಹೊಟ್ಟೆಲಿದ್ದಾಗ ಹಸು ಇರುತ್ತೆ, ತಿಂದ್ಬಿಡುತ್ತೆ ಅಂತ. ಅಂದ್ರೆ ನಾವು ಒಂದೋ ಒಣ ಹುಲ್ಲು ಇಲ್ದಿರುವಾಗ, ಸರಿ, ಹಸಿ ಹುಲ್ಲು ಇಲ್ದಿರುವಾಗ ಒಣ ಹುಲ್ಲು ಕೊಟ್ರೆ ಚೆನ್ನಾಗಿ ತಿನ್ನುತ್ತೆ. ಹಸಿ ಹುಲ್ಲಿದ್ದಾಗ ಒಣ ಹುಲ್ಲು ತಿನ್ನಲ್ಲ, ಅದಕ್ಕೆ ನಾವು ಕೊಡಲ್ಲ. ಹಂಗ್ ಮಾಡ್ಬೋದಾ?
ಮಾಡಬಾರ್ದು.
ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ ಅಂತ ಏನಾದ್ರು ಗೊತ್ತಿದೆಯಾ? ನೋಡ್ಕೊಂಡು ಏನು ಅಂತ. ಒಂದು ಐಡಿಯಾ ಸಿಗುತ್ತೆ. ಇದೆಲ್ಲ ಯಾಕೆ ಸಮಸ್ಯೆ ನಮ್ಮ ದೇಶದಲ್ಲಿ ಸಮಸ್ಯೆ ಅಂದ್ರೆ, ಈ ನಮ್ಮಲ್ಲಿ ಈಗ ಹೈನುಗಾರಿಕೆ ಅಂದ್ರೆ ಹಾಲು ಉತ್ಪಾದನೆ ಮಾಡುವಂಥದ್ದು ಅಲ್ವಾ? ನಮ್ಮ ತಲೆಯಲ್ಲಿ ಹಾಗೆ ಹೈನುಗಾರಿಕೆ ಅಂದ್ರೆ ಹಾಲು ಉತ್ಪಾದನೆಗೋಸ್ಕರ ಹಸು ಸಾಕಿದ್ವಿ ಅಂತ. ಬಟ್ ಅದು ನಿಜವಾಗ್ಲೂ ಆಗಲ್ಲ. ಹೈನುಗಾರಿಕೆ ಹಾಲು ಉತ್ಪಾದನೆಗೆ ಅಂತ ನಾವು ಸಾಕಕ್ಕೆ ಸ್ಟಾರ್ಟ್ ಮಾಡಿದ್ದು ಈ KMF ಎಲ್ಲ ಬಂದ್ಮೇಲೆ. KMF ಯಾವಾಗ ಬಂತು? 1970ರ ದಶಕದಲ್ಲಿ ಬಂದಿತ್ತು. ಅದಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿದ್ರೆ ಆಗಿನ ಕಾಲದಲ್ಲಿ ಏನು ವಾಡಿಕೆ ಇತ್ತು ಅಂದ್ರೆ, ಒಂದು ಊರಲ್ಲಿ ಯಾರ ಹತ್ರ ಜಾಸ್ತಿ ದನಗಳಿದೆಯೋ ಅವನು ಶ್ರೀಮಂತ ಅನ್ನೋದಿತ್ತು ಕಾನ್ಸೆಪ್ಟ್. ಗೊತ್ತಿದೆಯಾ ಯಾರಿಗಾರ?
ಗೊತ್ತು ಸರ್. ತಿಪ್ಪೆ.
ಯಾಕಾಗಿರ್ಬೋದು ಅದು?
ಮತ್ತೆ ತಿಪ್ಪೆ ನೋಡಿ, ಶ್ರೀಮಂತ ಒಣಹುಲ್ಲು ಅವ್ರ ಮನೆ ಮಾತ್ರ ಹೆಣ್ಣು ಕೊಡ್ತಿದ್ದಂತೆ.
ಅವನು ಶ್ರೀಮಂತ.
ಗುಡ್ಡೆ.
ನೋಡಿ, ಹಂಗಿದ್ರೆ ಯಾಕಾಗಿರ್ಬೋದು ಅವ್ರು ಶ್ರೀಮಂತರಾಗ?
ಅದೇ ಜಾಸ್ತಿ ಆಸ್ತಿ ಇತ್ತು, ಮತ್ತೆ ದನ ಕರ ಎಲ್ಲ ಸಾಕೋರು, ಗೊಬ್ಬರ ತಗೊಂಡು ದನ ಗದ್ದೆ ಹಾಕೋರು, ಫಲವತ್ತಾಗಿ ಎಲ್ಲ ಚೆನ್ನಾಗಿ ಬರೋದಲ್ಲ, ಅದರಿಂದ ಶ್ರೀಮಂತವರು.
ಅಂದ್ರೆ ದನ ಸಾಕಿದ್ರೆ ಗೊಬ್ಬರ ಚೆನ್ನಾಗಿ ಸಿಕ್ತಿತ್ತು, ಸೊ ಅವರಲ್ಲಿ ಜಾಸ್ತಿ
ಸಿಕ್ತಿತ್ತು.
ವ್ಯವಸಾಯ.
ವ್ಯವಸಾಯ ಆಗ್ತಿತ್ತು ಅಂತ ಒಂದ್ ಕಾರಣ ಅಂತ ಹೇಳ್ತಾ ಇದ್ದಾರೆ. ಅದ್ ಬಿಟ್ರೆ ಬೇರೆ ಏನೋ ಕಾರಣ ಇರ್ಬೋದಾ? ಅವ್ರು ಶ್ರೀಮಂತರಾಗಿರೋದಕ್ಕೆ ಏನ್ ಕಾರಣ ಇತ್ತು? ದನ ಜಾಸ್ತಿ ಇದ್ರೆ ಅವ್ನು ಶ್ರೀಮಂತ ಅಂತ ಇತ್ತು ಅದಕ್ಕಿಂತ ಮುಂಚೆ. ಯಾಕಿದ್ದಿರ್ಬೋದು ಹೇಳ್ಬೋದಾ?
ಹಿಂದೆ ಇರೋರು ಹೇಳಿ ಯಾರೇ ಶಿವಣ್ಣ.
ಅಲ್ಲ, ನೀವು ಅವ್ರು ಹೇಳಿದ್ ಕರೆಕ್ಟ್. ಬಿಟ್ರೆ ಬೇರೆ ಏನಾದ್ರು, ಅದು ಬಿಟ್ಟು ಬೇರೆ ಏನಾದ್ರು ಉತ್ತರ ಇದ್ರೆ ಹೇಳಿ.
ಹಿಂದೆ ಹಿಂದೆ ನಮ್ಮಕ್ಕಿಂತ ಹಿಂದೆ ಇರಿ.
ಈಗ ನಾವು ಹಸು ಸಾಕ್ತಿರೋದು ಹಾಲ್ಗೋಸ್ಕರ.
ಸತ್ಯ.
ಬಟ್ 1970ಕ್ಕಿಂತ ಮುಂಚೆ ಯಾರು ಹಸು ಹಾಲು ಮಾರ್ತಾನೆ ಇರ್ಲಿಲ್ಲ. ನಮ್ಮ ದೇಶದಲ್ಲಿ ಹಾಲು ಮಾರೋ ಕಾನ್ಸೆಪ್ಟೇ ಇರ್ಲಿಲ್ಲ. ನಾವು ನಮ್ಮ ಮನೆಗೆ ಹಾಲು ಅಷ್ಟೇ. KMF ಬಂದ್ಮೇಲೆ ಓ ಹಾಲನ್ನು ಮಾರ್ಬೋದು, ದುಡ್ಡು ಬರುತ್ತೆ ಅಂತ ಗೊತ್ತಾಗಿತ್ತು ನಮ್ಗೆ ಆಗ. ಅಲ್ಲಿ ತನಕ ನಾವು ಹಾಲು ಮಾರ್ತಿರ್ಲಿಲ್ಲ. ನನ್ನ ಪ್ರಶ್ನೆ, ಅದಕ್ಕಿಂತ ಮುಂಚೆನೂ ನಾವು ಹಸು ಸಾಕ್ತಾ ಇದ್ವಲ್ಲ, ಯಾಕೆ ಅಂತ?
ಗೊಬ್ಬರಕ್ಕೆ ಒಂದು, ಮತ್ತೆ ನಮ್ಮ ಆರೋಗ್ಯನ ಒಳ್ಳೆ ರೀತಿ ಕಾಪಾಡ್ಕೋಬೇಕಲ್ಲ.
ಹಾಲು ಅಷ್ಟು ಬರ್ತದೆ.
ಆರೋಗ್ಯಕ್ಕೋಸ್ಕರ ದನ ಸಾಕೋದು ಎಲ್ಲ ಇಲ್ಲ ಕಾನ್ಸೆಪ್ಟ್.
ಎಮ್ಮೆ ಮತ್ತೆ ಹಸುಗಳಲ್ಲಿ ಮೊದಲು ಹಾಲು ಇಷ್ಟು ಬರ್ತಿರ್ಲಿಲ್ಲ.
ಸರಿ, ಮತ್ತೆ ಯಾಕೆ ಸಾಕ್ತಾ ಇದ್ರು?
ಉತ್ಪಾದನೆ ಕಮ್ಮಿ ಇತ್ತು.
ಮತ್ತೆ ಯಾಕೆ ಸಾಕ್ತಾ ಇದ್ದಿರ್ಬೋದು ದನಗಳನ್ನ?
ಅದೇ ವ್ಯವಸಾಯಕ್ಕೋಸ್ಕರನೇ ಸಾಕ್ತಿದ್ರು, ವ್ಯವಸಾಯಕ್ಕೋಸ್ಕರನೇ ಸಾಕ್ತಿದ್ರು.
ಉಳುಮೆಗೆ.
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 ವ್ಯವಸಾಯಕ್ಕೆ ಸಾಕ್ತಿದ್ರು ಅದು.
ಬಿಟ್ರೆ ಯೋಚನೆ ಮಾಡಿ, 1970ರಲ್ಲಿ ಏನ್ ಬೇರೆ ಏನಾದ್ರು ಮಾಡಿರ್ಬೋದಾ ಯೋಚನೆ ಮಾಡಿ.
1970ನೇ ಇಸ್ವಿಲಿ ದನಗಳು ಎತ್ಕೊಂಡಿದ್ದವು.
ಎತ್ತುಗಳನ್ನ ಏನಕ್ಕೆ ಯೂಸ್ ಮಾಡ್ತಾ ಇದ್ರು?
ಹೊಲ ಭೂಮಿ ಉಳೋದು.
ಉಳೋದಕ್ಕೆ ಬಿಟ್ರೆ?
ಹಸುಗಳಿರವು, ಹಸುಗಳಿರವು.
ಅಲ್ಲಲ್ಲ, ಎತ್ತುಗಳನ್ನ ಉಳೋದಕ್ಕೆ ಬಿಟ್ರೆ ಬೇರೆ ಏನಕ್ಕೆ ಯೂಸ್ ಮಾಡ್ತಾ ಇದ್ರು?
ಅವಕ್ಕೆ ಗಾಡಿ ಕೆಲಸ.
ಗಾಡಿಗೆ ಯೂಸ್ ಮಾಡ್ತಾ ಇದ್ರು. ಕೂತ್ಕೊಳ್ಳಿ, ಕರೆಕ್ಟ್. ಈಗಲೂ ಅಷ್ಟೇ, ಯಾರ ಮನೇಲಿ ಲಾರಿ ಇದೆ ಅವ್ನು ಶ್ರೀಮಂತ. ಏನಾದ್ರೂ ಒಂದು ಸಾಮಾನ ತಗೊಂಡು ಒಂದ್ ಕಡೆಯಿಂದ ಒಂದೊಂದ್ ಕಡೆ ಹೋಗ್ಬೇಕು, ನಮ್ಮಲ್ಲಿ ಕುದುರೆ ಇರ್ಲಿಲ್ಲ ನಮ್ಮ ದೇಶದಲ್ಲಿ, ದನಗಳೇ. ದನಗಳಲ್ಲಿ ರಾಜರ ಹತ್ರ ಲಕ್ಷಗಟ್ಟಲೆ ದನಗಳಿರುವು. ಯಾಕೆಂದ್ರೆ ಯುದ್ಧ ಮಾಡ್ಬೇಕು ಅಂದ್ರೆ ಇಡೀ ಊರಿಗೆ ಊರೇ ಹೋಗ್ಬೇಕಾಗಿತ್ತು. ಆ ಊರಿಗೆ ಊರೇ ದನಗಳ ಮೇಲೆ ದನಗಳ ಇದ್ರಲ್ಲಿ ಹೋಗೋದು. ಯಾಕೆ ಇದನ್ನ ಹೇಳಕ್ ಬಂದೆ ಅಂದ್ರೆ, ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದ ತಳಿಗಳು ನೀವು ಯಾವ್ದನ್ನ ನೋಡಿದ್ರೆ ಹಳ್ಳಿಕರು, ಅಮೃತಮಲ್ಲು, ಕಿಲಾರು, ದಿಯೋನಿ ಮತ್ತೆ ಕೃಷ್ಣ ವ್ಯಾಲಿ ಅಂತೆಲ್ಲ ಬರುತ್ತೆ. ಇವೆಲ್ಲನೂ ಯಾವ ಹಾಲು ಕೊಡುವಂತ ತಳಿ ಅಲ್ಲ, ಇವೆಲ್ಲ ಉಳುಮೆಗೆ ಅಥವಾ ಬಂಡಿ ಕಟ್ಟೋದಕ್ಕೆ ಬಳಸುವಂತ ತಳಿಗಳು. ಅಂದ್ರೆ ನಮ್ಮ ದೇಶದಲ್ಲಿ ನಮ್ಮ ತಲತಲಾಂತರದಿಂದ ಬಂದಂತ ಏನ್ ಬುದ್ಧಿ ಇತ್ತಲ್ಲ, ಅದು ಇಂಥ ಹಸುಗಳನ್ನ ಸಾಕೋದಕ್ಕೆ ಮಾತ್ರ. ಈಗ ನಾವೇನ್ ಮಾಡ್ಬಿಟ್ಟು ಫುಲ್ ಚೇಂಜ್ ಮಾಡ್ಬಿಟ್ಟಿದೀವಿ, ಅದಕ್ಕೆ ಬಳಸ್ತಾ ಇಲ್ಲ ನಾವು, ಅದಕ್ಕೆ ಈಗ ಬಳಕೆಗೆ ಅದರ ಅವಶ್ಯಕತೆ ಇಲ್ಲ. ಈಗ ನಾವೇನ್ ಮಾಡ್ಬಿಟ್ಟಿವಿ, ಎಲ್ಲ ಕ್ರಾಸ್ ಬ್ರೀಡ್ ಮಾಡ್ಕೊಂಡ್ಬಿಟ್ಟಿದ್ವಿ. ಸೊ ಈಗ ನಮ್ಮ ಪೂರ್ವಜರಿಂದ ಬಂದಿರೋ ಮಾಹಿತಿ ಇಲ್ಲ ನಮಗೆ, ಹಸು ಹೆಂಗ್ ಸಾಕ್ಬೇಕು ಅನ್ನೋದು, ಹಾಲ್ಗೋಸ್ಕರ ಹಸು ಹೆಂಗ್ ಸಾಕ್ಬೇಕು ಅನ್ನೋದನ್ನ ನಾವು ಪದೇ ಪದೇ ತಿಳ್ಕೊತಾ ಇದ್ರೆ ಮಾತ್ರ ನಮ್ಗೆ ಸಾಕಾಗುತ್ತೆ ಅಂತ. ಅದೇ ನೀವು ಯುರೋಪ್ಗೆ ಹೋದ್ರೆ ಅಲ್ಲಿ ಬೇರೆ ಕಾನ್ಸೆಪ್ಟ್, ಅವ್ರು ಮುಂಚೆಯಿಂದ ಹಾಲ್ಗೋಸ್ಕರ ಸಾಕ್ತಾ ಇದ್ರು, ಅವ್ರಿಗೆ ಗೊತ್ತಿದೆ.
ಈಗ ನಮಗೆ ಯಾರೋ ಹೇಳಿರೋದು ಗೊತ್ತಿದೆ ಅಷ್ಟೇ, ಹುಲ್ಲು ಕೊಡಬೇಕು, ಬಟ್ ಅದು ತಿಂತಿಲ್ಲ, ನಾನೇನ್ ಮಾಡ್ಲಿ? ಏನು ಮಾಡಕ್ಕ ಕೊಡ್ತೀನಪ್ಪ ನಾನು ಹುಲ್ಲು ತಿಂತಿಲ್ಲ, ಏನ್ ಮಾಡ್ಲಿ ಹಂಗೆ. ಅಥವಾ ಫೀಡು ಎಷ್ಟು ಕೊಡೋಣ, ಸ್ವಲ್ಪ ಕೊಡೋಣ, ಇವತ್ತು ಸ್ವಲ್ಪ ಈ ತಿಂಗಳಲ್ಲಿ ಅಂತ ಹೇಳಿ ಸ್ವಲ್ಪ ತಿಂತಿಲ್ಲ, ಇವತ್ತು ಸ್ವಲ್ಪ ಕಡಿಮೆ ಕೊಡೋಣ, ಹಂಗೆ ಮಾಡ್ಬೋದಾ ಅನ್ನೋ ಪ್ರಶ್ನೆ ನೋಡ್ಕೊ. ಓಕೆ, ಇದು ಇದು ಯಾವ ಪ್ರಾಣಿ ನೋಡ್ಬೋದಾ?
ಎಮ್ಮೆ.
ಕಾಡೆಮ್ಮೆ.
ಕಾಟಿ ಎಮ್ಮೆ.
ಕಾಟಿ ಕಾಟಿ ಕಾಟಿ.
ಕಾಟಿ ಕಾಟಿ
ಕಾಟಿ.
ಕಾಟಿ ಸಾರಿ.
ಎಷ್ಟು ಚೆನ್ನಾಗಿದೆ ನೋಡಿ, ಮೊಗದಷ್ಟಾಗಿದೆ.
ಕಾಡೆಮ್ಮೆ
ಇದಕ್ಕೆ ಯಾರಾದ್ರೂ ಫೀಡ್ ಕೊಟ್ಟಿದ್ದಾರಾ? ಯಾರಾದ್ರೂ ಒಣಹುಲ್ ಕೊಟ್ಟಿದ್ದಾರಾ?
ಇಲ್ಲ ಕಾಡಲ್ಲಿ ಸರ್, ಇದು ಕಾಡಲ್ಲಿ ಬೆಳೆಯೋದು ಇದು.
ಏನು ಅದ್ರ ಕರು ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ.
ನಮ್ ಕರುಗಳು ಹಿಂಗಿರೋದೇ ಇಲ್ಲ. ಎಷ್ಟು ಹಾಲು ಕೊಟ್ರು ಅಲ್ವಾ, ಹೊಟ್ಟೆಲ್ಲ ದಪ್ಪ ಬಂದ್ಬಿಟ್ಟಿರ್ತದೆ. ಕಾಡಲ್ಲಿ ಅಂದ್ರೆ
ಹಾಲು ನಾವು ಕರ್ಕೋತೀವಿ, ಅವ್ರು ಕರೆಯೋದಿಲ್ಲ, ಕುಡ್ಕೊಂಡಿದೆ ಅಷ್ಟೇ ವ್ಯತ್ಯಾಸ.
ಎಷ್ಟು ಹಾಲು ಕೊಡ್ಬೋದು?
ಅದನ್ನು 1 ಲೀಟರ್ ಸಾಕೋದಕ್ಕೆ ಪ್ರತಿದಿನ 2 ಲೀಟರ್ ಕೊಡೋದು ಸಾಲದಿಲ್ಲ ನಮ್ಗೆ, ಇದೇ
ನಾವು 1 ಲೀಟರ್ ನಮ್ ಕರು ಕೊಡ್ತೀವಲ್ಲ.
ಕಡಿಮೆ ಅಂದ್ರೆ 3 ಲೀಟರ್ ಹಾಲು ಕೊಡ್ತದೆ ಸರ್ ಅದು.
ಇಲ್ವಲ್ಲ ಸರ್.
ಓಕೆ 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 ಅಲ್ಲ, ಅಂದ್ರೆ ನಾನು ಇದು ಯಾಕೆ ತೋರಿಸ್ದೆ ಅಂದ್ರೆ,
ಅಲ್ಲಿದು.
ಸರ್, ಅದಕ್ಕೆ ಮೇವು ಚೆನ್ನಾಗಿ ಸಿಗ್ತದೆ, ಅದು ಅಭ್ಯಾಸ ಆಗಿದೆ. 3 ಲೀಟರ್ ಹಾಲು ಕೊಡ್ತದೆ ಅದು.
ಅಲ್ಲಲ್ಲ, ಹಾಲು ಹಾಲು ಬರುತ್ತಲ್ಲಪ್ಪ, ನಾವು ಕರ್ಕೋತೀವಿ,
3 ಲೀಟರ್ ಹಾಲು ಕರ್ಕೊಂಡು ಅದು 4 3 4.
ಅಲ್ಲ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ,
ಸಿಗುದಿಲ್ಲ ಹೊರಗಡೆ.
ಆ ಜಾಗ ಜಾಸ್ತಿ ಐತೆ.
ಅಲ್ಲಲ್ಲೇ ಮಾತಾಡ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಏನ್ ಹೇಳಕ್ ಬಂದೆ ಅಂದ್ರೆ, ಒಂದು ಹಸುವಿನ ಅಥವಾ ದನದ ನಿಜವಾದ ಆಹಾರ ಅಂದ್ರೆ ಹುಲ್ಲು, ಹುಲ್ಲಷ್ಟೇ. ಸೊ ನಾವು ನಮ್ಮ ಪೂರ್ವಜರು ಮಾಡ್ತಿದ್ವಿ ಅಷ್ಟೇನೆ. ನಾವು ದಿನದಲ್ಲಿ ಫಸ್ಟ್ ನಾವೇನ್ ಮಾಡಿರ್ತೀವಿ, ಚಪಾತಿ ಮಾಡಿದ್ರೆ ಫಸ್ಟ್ ಚಪಾತಿ ನಮ್ ದನಕ್ಕೆ ಅಂತ ಕೊಟ್ಬಿಟ್ಟು ಹೊರಗೆ ಕಳಿಸ್ಬಿಡ್ತಿದ್ವಿ, ಅಷ್ಟು ಸಾಕಿತ್ತು ಅದಕ್ಕೆ. ನಮ್ಮಲ್ಲಿ ಏನಿದೆ ಗಂಜಿ ಕೊಡ್ತಾ ಇದ್ವಿ, ಹೊರಗೆ ಬಿಟ್ರೆ ಅದೇನ್ ಮೇಯ್ಕೊಂಬಂತು ಸಾಕು. ಯಾಕೆಂದ್ರೆ ಅದು ಹಾಲು ಉತ್ಪತ್ತಿ ಮಾಡುವಂತ ಹಸು ಅಲ್ಲ, ತನ್ನ ದೇಹನ ಮೇಂಟೈನ್ ಮಾಡ್ಕೊಳ್ಳುವಂತ ದನಗಳು ಸಾಕಿತ್ತು. ಹಾಗೆ ನೀವು ಕಾಡಲ್ಲಿ ಇವಕ್ಕೇನು ಫೀಡ್ ಬೇಕಾಗಿಲ್ಲ, ಒಣಹುಲ್ ಬೇಕಾಗಿಲ್ಲ. ಬಟ್ ಈಗ ಹಂಗಲ್ಲ, ನಾವು ಈಗ ಕ್ರಾಸ್ ಬ್ರೀಡ್ ಮಾಡಿದೀವಿ. ಅಂದ್ರೆ ವಿದೇಶಿ ತಳಿಯನ್ನ ತಂದು ಹಾಲು ಉತ್ಪತ್ತಿ ಜಾಸ್ತಿ ಮಾಡುವಂತಹ ಒಂದು ಜೀನನ್ನ ಅದ್ರ ದೇಹಕ್ಕೆ ಕೊಟ್ಬಿಟ್ಟಿದೀವಿ ನಾವು. ಅದ್ರ ದೇಹಕ್ಕೆ ಕೊಟ್ಬಿಟ್ಟಿದೀವಿ, ಅದಕ್ಕೆ ಹಾಲು ಉತ್ಪತ್ತಿ ಆಟೋಮೆಟಿಕಲಿ ಉತ್ಪತ್ತಿ ಆಗ್ಬಿಡುತ್ತೆ. ಬಟ್ ನಾವು ಉತ್ಪತ್ತಿ ಆಗ್ಬೇಕು ಅಂದ್ರೆ ಹಾಲಲ್ಲಿ ಅಷ್ಟು ಪೌಷ್ಟಿಕಾಂಶ ಹೊರಗಡೆ ಹೋಗ್ತಿದೆ ಅಂತಂದ್ರೆ ಅಷ್ಟು ಪೌಷ್ಟಿಕಾಂಶ ಒಳಗ್ ಬರ್ಬೇಕು. ಸೊ ಅದು 10 ಪಟ್ಟು ತಿನ್ನಕ್ಕಾಗತ್ತಾ? ಈಗ ಅದು 1 ಲೀಟರ್ ಹಾಲು ಕೊಡ್ತಿತ್ತಪ್ಪ, ಈಗ ನಾನು 10 ಲೀಟರ್ ಹಾಲು ಕೊಡುವಂತ ಹಸುನ್ ಸಾಕ್ತಾ ಇದ್ದೀನಿ. 1 ಲೀಟರ್ ತಿನ್ನೋದಕ್ಕಿಂತ 10 ಪಟ್ಟು ತಿನ್ನಕ್ಕಾಗತ್ತಾ? ಇದಕ್ಕೆ ತಿನ್ನಕ್ಕಾಗಲ್ಲ, ಅದಕ್ಕೆ ಕೆಪಾಸಿಟಿ ಅಷ್ಟೇನೆ. ಸೊ ನಾವೇನ್ ಮಾಡ್ಬೇಕು, ಅದ್ರ ಕೆಪಾಸಿಟಿಯಲ್ಲಿ ಎಲ್ಲ ಪೋಷಕಾಂಶ ಸಿಗುವಂತ ಆಹಾರ ಕೊಡ್ಬೇಕು. ಸೊ ಹಾಗಾಗಿ ನಾವು ಮಾರ್ಪಾಡು ಮಾಡ್ಬೇಕು. ಅದಕ್ಕೆ ಎಷ್ಟು ಕೊಡ್ಬೇಕು, ಏನ್ ಕೊಡ್ಬೇಕು ಅಂತ ನಾವು ಕಲ್ತ್ಕೋಬೇಕು ಅಂದ್ರೆ, ಫಸ್ಟ್ ನಾವೇನ್ ತಿಳ್ಕೋಬೇಕು ಅಂದ್ರೆ ಒಣ ವಸ್ತು, ಡ್ರೈ ಮ್ಯಾಟರ್ ಅಂತ ಇದನ್ನ ಫಸ್ಟ್ ತಿಳ್ಕೊಬೇಕು. ನಾವು ಒಂದು ಹಸು ಏನೇನ್ ಕೊಡ್ಬೇಕು ಅಂತ ಅನ್ನೋದಾದ್ರೆ ನಾವು ಡ್ರೈ ಮ್ಯಾಟರ್ ಅಂತ ತಿಳ್ಕೊಳ್ಳದೆ ನಾವು ಅದನ್ನ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಎಷ್ಟು ಡ್ರೈ ಮ್ಯಾಟರ್ ಒಂದು ಹಸುಗೆ? ಈಗ ನಮಗೆ ಮನುಷ್ಯರಿಗೆ ನಾವೇನ್ ತಿನ್ಬೇಕು ಅಂತ ನಾವು ಕೇಳ್ಕೊಂಡ್ರೆ ನಾವು ಗ್ರಾಮ್ಗಳಲ್ಲಿ ಹೇಳ್ತೀವಿ. ಒಂದ್ ದಿನಕ್ಕೆ ನಾವು ಇಷ್ಟು ಗ್ರಾಮ್ ಪ್ರೋಟೀನ್ ತಿನ್ಬೇಕು. ನಾವು ನೀವೆಷ್ಟು ತೂಕ ಇದ್ದೀರಿ?
ನಿಮ್ಮ ದೇಹ ತೂಕ? 65 ಕೆಜಿ ದೇಹ ತೂಕ ಇದ್ದವರು 65 ಗ್ರಾಮ್ ಪ್ರೋಟೀನ್ ತಿನ್ಬೇಕು ಪ್ರತಿದಿನ ಅಂತ ಲೆಕ್ಕ. ಸೊ ನಮಗೆ ಗ್ರಾಮಲ್ಲಿ ಗೊತ್ತಾಗ್ಬಿಡುತ್ತೆ. 3 ಹೊತ್ತು ಊಟ ಮಾಡಬೇಕು, ಅದ್ರಲ್ಲಿ 65 ಗ್ರಾಮ್ ಪ್ರೋಟೀನ್ ಬರಬೇಕು, ಸ್ವಲ್ಪ ತುಪ್ಪ ಇರಬೇಕು, ಇಷ್ಟೆಲ್ಲ ಇದ್ಬಿಟ್ರೆ ಆರೋಗ್ಯ ನಮ್ದು ನೆಮ್ಮದಿಯಾಗಿರುತ್ತೆ. ಬಟ್ ಹಸು ವಿಚಾರ ಬಂತು ಅಂದ್ರೆ ಗ್ರಾಮು ತೂಕದ ಲೆಕ್ಕದಲ್ಲಿ ನಾವು ಮಾತಾಡಲ್ಲ, ನಾವು ಡ್ರೈ ಮ್ಯಾಟರ್ ಅಂತ ಲೆಕ್ಕದಲ್ಲಿ ಮಾಡ್ತೀವಿ. ಡ್ರೈ ಮ್ಯಾಟರ್ ಅಂದ್ರೆ ಏನು? ಒಣ ವಸ್ತು. ಒಣ ವಸ್ತು ಅಂದ್ರೆ ಒಂದು ವಸ್ತುದು ನೀರ್ನೆಲ್ಲ ನಾವು ತೆಗೆದ್ಬಿಟ್ರೆ ಎಷ್ಟು ಉಳಿದಿರುತ್ತೆ, ಅದು ಎಷ್ಟು ಬೇಕು ಅಂತ ಗೊತ್ತಾಯ್ತಾ? ಅದು 3% ಅದರ ದೇಹ ತೂಕದ 3% ಇರುತ್ತೆ. ಅಂದ್ರೆ ಒಂದು ಹಸು 100 ಕೆಜಿ ಇತ್ತು ಅಂದ್ರೆ ಅದ್ರದ್ದು 3% ಅಂದ್ರೆ 3 ಕೆಜಿ. 3 ಕೆಜಿ ಒಣ ವಸ್ತು ಇರಬೇಕು. ಅದು ಒಂದು ದಿನಕ್ಕೆ 3 ಕೆಜಿ ಒಣ ವಸ್ತು ತಿನ್ಬೇಕು. 100 ಕೆಜಿ ಇದ್ರೆ, 200 ಕೆಜಿ ಇದ್ರೆ 6 ಕೆಜಿ, 300 ಕೆಜಿ ಇದ್ರೆ 9 ಕೆಜಿ, 400 ಕೆಜಿ ಇದ್ರೆ 12 ಕೆಜಿ ಒಣ ವಸ್ತು ಟೋಟಲ್ ಆಗಿ ಒಂದಿನ ತಿನ್ಬೇಕು.
ಒಂದು ನಾವು ಕಟ್ಟೋದ ಒಂದು ಕಾಂತೆ ಬರ್ತದೆ.
ಸರಿ, ಅದು 3% ತೂಕಕ್ಕೆ ಅಂತ ಹೇಳಿದೆ ನಾನು. ತೂಕ ತಿಳ್ಕೊಳ್ಳೋದು ಹೆಂಗೆ ಈಗ? ಈ ಪ್ರಶ್ನೆ ನೀವು ಯಾರಾದ್ರೂ ಕೇಳ್ತೀನಿ ಅನ್ಕೊಂಡಿದ್ದೀನಿ. ತೂಕ ತಿಳ್ಕೊಬೇಕಲ್ಲ, ತೂಕ ನಾವು ತೂಕ ತಗೊಂಡೋಗಿ ಎಲ್ಲ ಒಂದ್ ಕಡೆ ವೇಯಿಂಗ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಒಂದು ಐಡಿಯಾ ಮಾಡ್ಕೊಂಡಿದ್ದೀವಿ ನಾವು. ಅಂದಾಜು ತೂಕನ ನಾವು ಒಂದು ಹಸುದು ತೂಕನ ತಿಳ್ಕೊಳ್ಳೋದು ಹೇಗೆ ಅಂದ್ರೆ, ಇದು ಉದ್ದ, ಇಲ್ಲಿಂದ ಇಲ್ಲಿ ತನಕ ಉದ್ದ, ಇಲ್ಲಿ ಬಂದು ಹಿಂಗ್ ಬಂದು ಹಿಂಗ್ ಬೆಂಡಾಗಿರುತ್ತಲ್ಲ, ಇಲ್ಲಿ ಬರ್ಬೇಕು. ಮತ್ತೆ ಇಲ್ಲಿ ಬಂದು ಇಲ್ಲೊಂದು ಮೂಳೆ ಸ್ವಲ್ಪ ಹಿಂಗ್ ಕಾಣಿಸುತ್ತೆ, ಅದು ಅಲ್ಲಿಂದ ಅಲ್ಲಿ ತನಕ ಒಂದು ಅಳತೆ ಇಟ್ಕೊಂಡು ನಾವು ನೋಡ್ಬಿಟ್ರೆ ಎಷ್ಟು ಉದ್ದ ಬರುತ್ತೋ ಅದನ್ನ ಇಂಚಲ್ಲಿ ನಾವು ನೋಡ್ಕೊಂಡ್ರೆ ಅದು ಉದ್ದ ಬರುತ್ತೆ. ಸುತ್ತಳತೆ ಅಂತಂದ್ರೆ ಎಲ್ಲಿ ಸುತ್ತಳತೆ ನೋಡ್ಬೇಕು? ಇಲ್ಲಿ ಈ ಜಾಗದಲ್ಲಿ ನಾವು ಸುತ್ತಳತೆ ಅದೇ ಟೇಬಲ್ ನಾವು ನೋಡ್ಕೊಂಡ್ರೆ ಇಂಚಲ್ಲಿ ನಮಗೆ ಸುತ್ತಳತೆ ಸಿಗುತ್ತೆ. ಆ ಸುತ್ತಳತೆ ಮತ್ತು ಉದ್ದ ನಮಗೆ ಸಿಕ್ತು ಅಂದ್ರೆ ಎರಡ್ ಸಲ ಸುತ್ತಳತೆ ಒಂದ್ಸಲಿ ಉದ್ದ ಇಂಟು ಮಾಡ್ಕೊಂಡು 660 ಅಂತ ಮಾಡ್ಕೊಂಡ್ರೆ ನಮಗೆ ಒಂದು ಅಂದಾಜು ತೂಕ ಸಿಗುತ್ತೆ. ಅಂದಾಜು ತೂಕ ಇದ್ರೆ ಸಾಕು ನಮಗೆ. ಒಂದು 20 ಕೆಜಿ ಆಚೆ ಈಚೆ ಆದ್ರೆ ಏನು ತೊಂದರೆ ಏನಿಲ್ಲ. ಫಸ್ಟ್ ಇದನ್ನು ತಿಳ್ಕೊಂಡ್ಬಿಟ್ರೆ ನಾವು ಇದ್ರದ್ದು 3% ಎಷ್ಟು ಮಾಡ್ಕೊಬೋದು. ಈಗ ಎಕ್ಸಾಂಪಲ್, ಸುತ್ತಳತೆ 52 58 ಇಂಚ್ ಇತ್ತು ಅಂತ ಅನ್ಕೊಳ್ಳೋಣ, ಉದ್ದ 79 ಇಂಚ್ ಇತ್ತು ಅಂತ ಅನ್ಕೊಳ್ಳೋಣ. ಆಗ 402 ಕೆಜಿ ಅಂದ್ರೆ ಒಂದು ಅಂದಾಜು 400 ಕೆಜಿ ಇದೆ. ನಮ್ಮ HF ಗಳೆಲ್ಲ ಈ ರೇಂಜಲ್ಲಿ ಬರ್ತವೆ. ಸ್ವಲ್ಪ HF Jersey cross ಸ್ವಲ್ಪ ಒಳ್ಳೆ HF type ಕಾಣಿಸ್ತಿದೆ ಅಂದ್ರೆ ಈ ತೂಕದ ಲೆಕ್ಕಕ್ಕೆ ಬರುತ್ತೆ. ಜರ್ಸಿ ನಮ್ಗೆ ಪಟೆ ಪಟೆ ಕಾಣಿಸ್ತಿಲ್ಲ, ಜರ್ಸಿ ತರ ಕಾಣಿಸ್ತಿದೆ ಅಂದ್ರೆ ನಿಮ್ಗೆ ಜನರಲ್ ಆಗಿ ಒಂದು 300-350 ಕೆಜಿ ಬರುತ್ತೆ ಒಂದು ಅಂದಾಜು. ಸೊ ಅದನ್ನ ನೀವು ನೆನ್ಪಿಟ್ಕೊಂಡು ನಿಮಗೆ ಬೇಕಾಗಿರೋ ತರ ನೀವು ಚೇಂಜ್ ಮಾಡಿ. ಓಕೆನಾ? ಅರ್ಥ ಆಗ್ತಿದ್ಯಾ?
ಅರ್ಥ ಆಗ್ತಾ ಇದೆ ಸರ್.